ಅವ್ಯವಸ್ಥೆಯ ಆಗರವಾಗಿರುವ ಸಾರ್ವಜನಿಕ ಆಸ್ಪತ್ರೆ ಶಾಸಕರ ಭೇಟಿ. ನಗರದ ಸಾರ್ವಜನಿಕ ಆಸ್ಪತ್ರೆ ಅವ್ಯವಸ್ಥೆಗಳ ಆಗರವಾಗಿದೆ. ವೈದ್ಯರ ಕೊರತೆ, ಔಷಧಿಯ ಕೊರತೆ ಇದ್ದಂತಹ ಸಿಬ್ಬಂದಿಗಳು ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ಕೊಡ್ತಾ ಇಲ್ಲ, ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲ ಎಂದೆಲ್ಲ ಸಾರ್ವಜನಿಕರು ಆರೋಪಿಸಿದ ಘಟನೆ ಶುಕ್ರವಾರ ಜರುಗಿದೆ. ನಗರದ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದ್ದು ದೂರದ ಊರುಗಳಿಂದ ಬರುವ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ದೊರೆಯದಂತಾಗಿದೆ. ಗುರುವಾರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆಗೆಂದು ಬಂದಿದ್ದ ಹೀನಾ ಯಾದವಾಡ ಎಂಬುವರನ್ನ ವಾಪಸ್ ಕಳುಹಿಸಲಾಗಿದೆ ಎಂದು ಆರೋಪಗಳು ಕೇಳಿಬಂದ ಹಿನ್ನೆಲೆ ಶಾಸಕ ಜಗದೀಶ್ ಗುಡಗುಂಟಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆಚ್ಚಾಗಿ ಬಡ ರೋಗಿಗಳು ಬರೋದ್ರಿಂದ ವೈದ್ಯರು ಲಭ್ಯವಿರುವಂತಹ ಚಿಕಿತ್ಸೆ ಕೊಡಬೇಕು ಹಾಗೂ ತುರ್ತು ಚಿಕಿತ್ಸಾ ಘಟಕದಲ್ಲಿ ಒಬ್ಬರು ವೈದ್ಯರು ಯಾವಾಗಲೂ ಕರ್ತವ್ಯದಲ್ಲಿ ಇರಬೇಕು. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಏನೇ ಕುಂದುಕೊರತೆಗಳು ಇದ್ರೂ ಕೂಡಲೇ ತಮ್ಮ ಗಮನಕ್ಕೆ ತರುವಂತೆ ಸೂಚನೆ ಕೊಟ್ಟಿದ್ದಾರೆ. ವೈದ್ಯರನ್ನ ದೇವರಿಗೆ ಹೋಲಿಸಲಾಗಿದೆ. ಕರ್ತವ್ಯ ಲೋಪ ಎಸಗುವುದು ಹಾಗೂ ರೋಗಿಗಳನ್ನ ಚಿಕಿತ್ಸೆ ನೀಡದೆ ಮರಳಿ ಕಳಿಸಬಾರದು ಎಂದು ಸಲಹೆ ಕೊಟ್ಟಿದ್ದಾರೆ. ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಮುದಿಗೌಡ್ರು ಅವರಿಂದ ಮಾಹಿತಿ ಪಡೆದಿದ್ದಾರೆ. ಸ್ಪೆಷಲ್ ನ್ಯೂಬಾರ್ನ್ ಕೇರ್ ಯೂನಿಟ್ ಸಿಬ್ಬಂದಿಯ ಕೊರತೆಯಿಂದಾಗಿ ಎಲ್ಲ ಸೌಕರ್ಯಗಳು ಇದ್ರೂ ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ. ಶೇಕಡ ನಲವತ್ತರಷ್ಟು ಔಷಧಿಯ ಕೊರತೆ ಇದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಲಭ್ಯವಿರುವ ಸಿಬ್ಬಂದಿಗಳನ್ನ ಬಳಸಿಕೊಂಡು ಚಿಕಿತ್ಸೆ ಕೊಡಲಾಗ್ತಾ ಇದೆ. ಸರ್ಕಾರಕ್ಕೆ ಮೇಲಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು ಬೇಕಾಗಿರುವಂತಹ ಸೌಲಭ್ಯಗಳನ್ನು ಒದಗಿಸುವ ಭರವಸೆ ಕೊಟ್ಟಿದ್ದಾರೆ ಎಂದು ತಿಳಿಸಿದರು. T H O doctor G S Garagali, doctor Dalavayi, Ajay Kadapatti, Rajasab Kadakol, Ganesh Shirganavar, Vilas Patil ಮುಂತಾದವರು ಉಪಸ್ಥಿತರಿದ್ದರು.
ಡಾಕ್ಟರ್ ಆದವಕ್ಕೆ ಬಹಳ ಸಹಿಷ್ಣುತೆ ಬೇಕೇ ಬೇಕು. ಇದ್ರಲ್ಲಿ ಮತ್ತೊಂದು ತಾಯಿ ಹೃದಯ ಅಂತಲ್ಲ, ಆ ತರ ಇರ್ಬೇಕು ಅದು. ಮೊದಲೇ ಮಾತು ಮೊದಲು ಸಮಜಾಯಿಸಿ ಹೇಳ್ಬೇಕು, ಆಮೇಲೆ ಪೇಷಂಟ್ಗಳಿಗೆ ಅದ್ರ ಅರ್ಧ ಗುಣಪಡಿಸುವಂತ ತಮ್ಮಲ್ಲಿ ಕೌಶಲ್ಯ ಇರಬೇಕು. ಆಮೇಲೆ ನೋಡ್ಕೋಬೇಕು ನೀವು. ನಿಮಗ್ ಮಾತ್ರ ನೋಡ್ರಿ ಇಪ್ಪತ್ನಾಲ್ಕು ತಾಸು ಡ್ಯೂಟಿ ಅಂತ ತಿಳ್ಕೊಬೇಕು ಮನದಾಗಿ. ಬರೀ ಹತ್ತ ಎಂಟ ತಾಸು ಅದನ್ನ ಇದು ಹೊರಗಿಂದ ಡ್ಯೂಟಿ ಅದ ಅಲ್ಲ, ಅಲ್ಲ ಇದು ಇದು ಜೀವಕ್ಕೆ ಬಂದಂತದ್ದು, ಜೀವಕ್ಕೆ ಅಪಾಯ ಇರುವಂತ ಕೆಲಸ ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮ್ಗೆ ಗೌರವನೂ ಅದ. ನಿಮ್ಗೇನಪ್ಪ ಕೆಟ್ಟ ದೃಷ್ಟಿ ನೋಡಾಕತ್ತಿಲ್ಲ ನಾವು, ನಿಮ್ಗೆ ಅತ್ಯುನ್ನತ ಗೌರವನೂ ಅದ. ಜೀವ ಉಳಿಸೋರು ನೀವು. ಯಾರು ಸಾಯಿ ಸಾಯಿ ಹೊಡಿಬೇಕಂತ ಯಾರು ನಿಮ್ಗೆ ಅಂತ್ಯಕ್ಕೆ ಯಾವಾಗ ಬರಂಗಿಲ್ಲ. ಅದು ಕೈ ಮೀರಿ ಹೋದ್ರೆ ಹೋಗ್ತಾವ, ಅದು ಮಾತು ಬೇರೆನೆ. ಅದಕ್ಕೆ ತಮ್ಮಲ್ಲಿ ಸೌಜನ್ಯತೆ ಅಂತೂ ಬೇಕೇ ಬೇಕು, ವರ್ತನೆ ಸರಿಯಾಗಿ ಆಗ್ಬೇಕು. ಇಷ್ಟ ಕಡ ಹೇಳ್ತೇನೆ. ಮತ್ತು ಇನ್ನೊಂದು ವಿಷಯ, ನೀವು ತಾಲೂಕು ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಇದು ನಮ್ಮ ತಾಲೂಕಿಗೆ. ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇದು ಎಲ್ಲೋ one percent one percent point not one ಅದನ್ನ ಅಷ್ಟ ನೀವು ಹೊರಗೆ ಕಳಿಸ್ಲಿಕ್ಕೆ ಅತಿ ಅದಕ್ಕೆ ನಿಮ್ಗೆ I C U ಆಗಲಿ ಇನ್ನಿದ್ರಲ್ಲಿ ಸುಸಜ್ಜಿತ ಆಗ್ಬೇಕು. ಈ ಸುಸಜ್ಜಿತ ಪೂರ್ತಿ ಆಗ್ಲಿಕ್ಕೆ ನಿಮ್ ವೈದ್ಯರ ಕೊರತೆ ಇದನೋ, ಸಿಬ್ಬಂದಿ ಕೊರತೆ ಇದನೋ, ಇನ್ಸ್ಟ್ರೂಮೆಂಟ್ಸ್ ಕೊರತೆ ಇದನೋ, ಇದನ್ನ ಇದನ್ನ ನನಗೆ ಈಗ ಎರಡು ದಿವಸ ಒಳಗ ರೈಟಿಂಗ್ ನ ತಿಳಿಸ್ಬೇಕಣ್ಣ. ಹಾ, ನನಗೆ ಎರಡನೇ ತಾರೀಕಿನ ದಿವಸ ನನಗೆ ಯಾವ್ದು ರೈಟಿಂಗ್ ನ ಕೊಡ್ರಿ. ನಿಮ್ಗೆ ಏನ್ ತೊಂದ್ರೆ ಅದು? ನನಗೂ ಅಷ್ಟೇ ಹಕ್ಕದ, ಈಗ ನನಗೂ ಅಷ್ಟೇ ಜವಾಬ್ದಾರಿ ಇದೆ. ನಾ ಸದ್ಯ ಎಲ್ಲ ಸಾರ್ವಜನಿಕರು ನಾವು ನಿಮ್ ಜೊತೆಗೆ ದು- ದುಡಿಲೇಬೇಕಾಗಿ ಸಾರ್ವಜನಿಕರ ಸಲುವಾಗಿ ನಾನು ಮ್ಯಾಗಿನ ನಿದರ್ಶನ ಮಾಡ್ತೀನಿ. ನಾ ಹೋಗಿ ನನ್ನ ಹೋಗಿ ನಾ ಹೇಳಿದ್ದು ಅವ್ರಿಗೆ ಬಹಳ ಇಂಪ್ರೆಸ್ ಆಗ್ತದ, ಅವ್ರು ಒಪ್ಕೋತಾರ. ನೀವು ಲುಕ್ ಮಾಡಿ ಮುಟ್ಟಕ್ಕಾಗೋದಿಲ್ಲ ಸಚಿವರನ್ನ, ಆದ್ರೆ ನಾ ಮುಟ್ಟಬಲ್ಲೆ ಮುಂದಿನ ಕ್ಷಣದಲ್ಲಿ. ಅದ್ರಲ್ಲಿ ಇವನ್ ಮಂತ್ರ ಮುಖ್ಯಮಂತ್ರಿ ಭೇಟಿ ಆಗ್ಬಲ್ಲ ನಾನು.
ಹೌದು.
ಮತ್ತು ತುರಿತ ಹೋಗಿ ನಾನು ಅದ್ರ ಬಗ್ಗೆ ಮೊನ್ನೆ ಒಂದ್ ಕಡೆ ಹೋದಾಗ ನೀವು ಸರಿ- ಸರಿಯಾಗಿ ಮೆಡಿಸಿನ್ ಸಿಗ್ತಾ ಇಲ್ಲ. ಮೊದಲು ನೀವು ಫಾರ್ಟಿ ಪರ್ಸೆಂಟ್ ಸಿಗ್ತಾ ಇಲ್ಲ ಅಂತ ನೀವು ಮೊದಲು ಯಾವ ಸೆವೆಂಟಿ ಪರ್ಸೆಂಟ್ ಇತ್ತು, ಎಪ್ಪತ್ತು ಪರ್ಸೆಂಟ್ ಮೆಡಿಸಿನ್ ಸಿಗ್ತಿಲ್ಲ. ಇದೇ ಎರಡು ನಾಲ್ಕೈದು ಉದಾಹರಣೆ ಕೇಳಿದ್ದೀನಿ. ಐದು ತರ ಗುಳಿಗೆ ಬರ್ಕೊಟ್ರೆ ನಿಮ್ಮಲ್ಲಿ ಮೂರು ತರ ಗುಳಿಗೆ ಅಷ್ಟೇ ಕೊಡ್ತೀರಿ, ಇನ್ ಎರಡು ತರ ಗುಳಿಗೆ ಹೊರ ತಗೋತೀರಿ ನೀವು ಅಂತಿರಲ್ಲ. ಹೇಳ್ಬೇಕಾರ ಇಲ್ಲೋ ಅಂತ ಇಲ್ಲ ಅವ್ರಿಲ್ಲ.
ಜೆನೆರಿಕ್ ನಮ್ಮಲ್ಲಿ ಜೆನೆರಿಕ್ ಜನೌಷಧಿ ಮಳಿಗೆ ಅಂತ ಇದೆ ಸರ್, ಅಲ್ಲಿ ತಗೊಂತ ಜನೌಷಧಿ ಮಳಿಗೆ ಇದೆ.
ಆಗೈತಿ ಆಗೈತಿ ನಿಮ್ಮಲ್ಲಿ ಆಗೈತಿ. ಹಾ. ಅಲ್ಲಿ.
ಸರ್.